ಅಯ್ಯ, ಯಾರದಿಂದ ತಣ್ಣಗಾಗ್ಬಿಟ್ಟಿಯಲ್ಲ, ಹಾಂ ಭಾಳ ಸರಿ ಬಿಟ್ಟಿವ. ಅದು ಹಿಂದೆಗಡೆ ಕತೆ ಮಾಡಿ ಹೇಳ್ತೀನಂತ ಅಂದಂಗ ನಿಮ್ಮ ಮಾಮ ಫೋನ್ ಹಚ್ಚಿದ್ನ ಅಪ್ಪನ ಫೋನಿಗೆ. ಏನವ ನನಗೆ ಗೊತ್ತಿಲ್ಲ, ಆದ್ರೆ ಚಿಗವ್ ಹಚ್ಚಿದಂಗಿದ್ರು. ಹಾಂ ಹ್ಞೂ ರೀ ಅಳಿಯಾರ ಅಂತ ಅನ್ನಕತ್ತಿದ್ಲವ. ಮತ್ತೆ ಯಾರಿಗೆ ಏನ ಫೋನ್ ಬಿಟ್ಟು ಹೋಗ್ಯಾಡ್ರಿ ಅಂತ ಅಂದ್ಲು. ಆದ್ರೆ ಅಪ್ಪನ ಫೋನಿಗೆ ಅಂಕರು ಹಚ್ಚಿಲ್ಲ ಅವರು. ನನಗಂಕರು ಇಷ್ಟು ಗೊತ್ತೈತೆ ನೋಡು. Parakka ಅಪ್ಪನ ಫೋನಿಗೆ ಏನಾರ ಹಚ್ಚಿದ್ರನ ನಮ್ಮ ಮನೆಯವರು? ಏನು ಮಾಡ್ಯಾರನ ನನಗೂ ಗೊತ್ತಿಲ್ಲ. ಯಾಕಂದ್ರೆ ನಂದು ಈಗ ಎಕ್ಸಾಮ್ ಹತ್ರ ಬಂದ್ವ, ಯಾ ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತು ನಾನು ರೂಮ್ನ್ಯಾಗ ಹೋಗಿ ಕದ ಹಾಕೊಂಡು ಕುಂತ್ಬಿಟ್ಟಿರ್ತೀನಿ. ಏನು ಮಾಡ್ಯಾರ ನನಗೆ ಗೊತ್ತಿಲ್ಲ ಬಿಡು. ರಶ್ಮಿ ಯಾವಾಗ ಬಂದ್ಯವ? ಈಗ ಅರ್ಧ ತಾಸು ಆತು ಬಂದು ಕುಂತೇನೆ ನೋಡು. ಯಾವ ಹಾಂ ತಾಯಿಲ್ಲ ಅದನ್ನು ಪುಟ್ಟಿನ, ನೀ ಕುಂದ್ರ ಬಾ, ಚಾ ಮಾಡ್ಕೊಂಬರ್ತೀನಿ. ಇಲ್ಲಿ ಬಿಡ ಯವ್ವ, ಕೈ ಕಾಲು ಮಕ್ಕ ತಕ್ಕೊಂಡು ಪೂಜೆ ಮಾಡ್ತೀನಿ, ಹಿಂದೆಗಡೆ ಚಾ ಮಾಡಕ್ಕಂತ. ನಾನು ಊರಾಗಿದ್ದ ಬಂದೀನಿ, ಏನು ಎತ್ತ ಕೇಳೋದಿಲ್ಲ ಇಲ್ಲ, ಬರೇ ಎಲ್ಲಾರು ತಮ್ಮ ಅರಡ್ಯಾಗ ಅದಾರ. ಪರ ಏನಾತೇವ ನಿಮ್ಮ ತಂಗಿಗೆ? ಹ್ಞೂ ಯಾಕ ಮಕ ಸಪ್ ಮಾಡ್ಕೊಂಡಳ? ಏಕೆ ಏನಾತೇನು? ಯವ್ವ ಹಿಂದೆಗಡೆ ಕೈ ಕಾಲು ಮಕ ತಕ್ಕೊಳಕಂತೆ, ಮೊದ್ಲೇ ಕಾಕಿದ್ದು ಕೇಳು, ಇಲ್ಲ ಅಂತ ಸಿಟ್ಟಿಗೆ ಹೇಳ್ತಾಳ ಆಕೆ ರಶ್ಮಿ. ಹೀರಿಕಾಯಿ ಅದಾವ ನೋಡು, ಹಾಂ ಇಳೇವದಾವ, ತುಂಬಗಾಯಿ ಪಲ್ಯ ಮಾಡೋಣಂತ ನಾಳೆ. ಹಂಗ ಮೆಂತೆ ಪಲ್ಯ ಐತಿ ತಗೊಂಬಾ, ಇಲ್ಲೇ ಮಾತಾಡ್ಕೊಂತ ಸುಸುನಂತ. ಇದು ಹಾಕರ್ಕಿ ಸಿಕ್ತವ, ಅದನ್ನ ತೊಗೊಂಬಂದಿನಿ ನೋಡು, ತೊಗೊಂಬಾ ಇಲ್ಲಿ. ಹಂಗ ಕಿತ್ಕೊಂಡು ತೊಗೊಂಬಂದೆ, ಬುದುನ್ಯಾಗ ಬೆಳೆದಿತ್ತ ತೊಗೊಂಬಂದಿನಿ. ಈಗ ಅಂಕ್ರು ಹಾಕರಿಕಿ ಒಟ್ಟ ಹುಡುಕ್ಯಾಡಿದ್ರು ಸಿಗಂಗಿಲ್ಲ ಬಿಡ. ಮೊದ್ಲಕ್ಕೆ ಎಷ್ಟು ಸಿಗ್ತಿತ್ತು ಹಾಕರ್ಕಿ ನಮ್ಮ ಜ್ವಾಳ ಹೊಲ್ದಾಗ ಅಂಕ್ರು. ಹಾಂ ಹಾಕರ್ಕಿ ಎಷ್ಟು ಸಿಗ್ತಿತ್ತವ. ಈಗ ಏನನ ಅಲ್ಲಿಗೊಂದು ಇಲ್ಲಿಗೊಂದು ಒಟ್ಟು ಇತ್ತು, ಅದಕ್ಕೆ ತೊಗೊಂಬಂದಿನಿ. ನಿಮ್ಮ ಕಾಕ ನಿಮ್ಮ ಅಪ್ಪ ಹಾಕರ್ಕಿಗೆ ಗನ ಜೀವ. ರೊಟ್ಟಿ ಮಾಡ್ತೀನಿ ಒಂದು ದಿವಸ, ನೀನು ತುಂಬಗಾಯಿ ಪಲ್ಯ ಮಾಡಿಬಿಡು. ಹೀರಿಕಾಯ್ದು ಬಿಸಿ ಬಿಸಿ ರೊಟ್ಟಿ ಹೀರಿಕಾಯಿ ಪಲ್ಯ, ಹಾಂ ಹಾಕರ್ಕಿ ಪಚಡಿ ಮಾಡಿಬಿಡಿ ಅವ, ಮಸ್ತ್ ಆಕತ್ ನೋಡು. ಹಂಗಾರ ಮೆಂತೆ ಪಲ್ಯ ಸೋಸಿಡ್ಬೇಕು ಯವ್ವ, ಇಲ್ಲ ಅಂದ್ರೆ ಅದು ಇದಾಗತ್ತಾ. ಹಾಕರ್ಕಿ ಅದನ್ನು ತೊಗೊಂಬರ್ತೀನಿ ತಡಿ. ಹುಷ ಸಾಕಾಗೋತು. ಯವ್ವ ನೀರು ತಗೋ. ನಾ ಊರಾಗಿಂದ ಬಂದೀನಿ, ಬರೀ ನಿಂದ ಆತ, ನಂದೇನು ಕೇಳೋ ಅಲ್ಲಿ ನೀನು. ತಡಿ ಯವ್ವ, ಒಂದಿಟ್ಟು ಕುಂಡಿ ಊರು ಕೆಳಗೆ ಕುಂದಿರ್ತೀನಿ. ಹಾಂ ಅಲ್ಲಿ ಹೊಲಕ್ಕೆ ಹೋಗೇನಿ ಹೋಗಿನಿ, ಬರೀ ಕಳೆ ತೆಗೆದಾಗೈತಿ, ನಡ ಒಂದು ಬಿರ್ನ ಬಿಗದು ಬಿಟ್ಟತಿ. ಒಂದಿಟ್ಟು ತಡಿ ಕುಂದ್ರಾಕರ ಬಿಡು ಯವ್ವ, ನಾ ಸೋಸ್ತೀನಿ ಬಿಡ್ಬೆ, ಮಾತಾಡ್ಕೊಂತ ಸೋಸ್ತೀನಿ ಬಿಡಿ ಯವ್ವ. ಅಲ್ಲ ನಾ ನಿಂದು ಓದ್ಕೊಳದಿದ್ರು ಓದ್ಕೊ ಹೋಬೆ. ಇಷ್ಟೊತ್ತನೇ ಎಲ್ಲ ಓದ್ಕೊಂಡ್ಯಾ, ಓದ್ಕೊಂಡು ಕಸ ಅಂದು ದೀಪ ಹಚ್ಚಿನಿ ಹಿಂದೆಗಡೆ ಹೊಕ್ಕಿನಂತ ಓದ್ಕೊಳಕ್. ಅಲ್ಲ ಯವ್ವ, ಬೆಳ್ಳು ಬೆಳ್ತಾನ ಓದ್ಕೊಂತಿ, ಓದ್ಕೊಂಡು ಮತ್ತೆ ನಸಿನ್ಯಾಗ ಎದ್ದು ಕಸ ಪಸ ಅಷ್ಟು ಗುಡಿಸಿ ಎಲ್ಲ ಮಾಡ್ತಿ. ನಿದ್ದೆ ಬ್ಯಾಡನ ಕಣ್ಣಿಗೆ, ಓದ್ಕೊಳೋದು ಮಾಡ್ತಿ, ಮನಿ ದಗದಾನು ಮಾಡ್ತಿ. ಹಾಂ ಕಣ್ಣಿಗೆ ನಿದ್ದಿರ್ಬೇಕು, ಮತ್ತು ನಿದ್ದಿರ್ಲಾರ್ದಕ್ಕೆ ಏನಾರ ಜಡ್ಡು ಜಾಪತ್ರೆ ಬಂದಿತ್ತೆ ಯವ್ವ. ಹಂಗೇನಾಗಂಗಿಲ್ಲ ಅಲ್ವೇ. ಹನ್ನೆರಡು ಸುಮಾರ ಒಂದು ರೊಟ್ಟಿ ತಿಂದು ಒಂದಿಟ್ಟು ಮಕ್ಕೊಂಡಿರ್ತೀನ.
ಹ್ಞೂ ನಾವ paaru, ಮತ್ತು ಬರೀ ಓದೋದೈತಿ ಅಂತೇಳಿ ಬ್ಯಾಳ ಬ್ಯಾತನ ಓದಿ ಜಡ್ಡು ಜಾಪತ್ರಿ ಬಂದಿತ್ತೀವ ಒಂದಿಟ್ಟು ಮಕ್ಕಳು. ಹ್ಞೂ ಮನ್ಷ್ಯಾಗ ನಿದ್ದಿರ್ಬೇಕು ಯವ್ವ, ನಿದ್ದಿರ್ಲಿಕ್ಕಂದ ನೂರ ಎಂಟು ಜಡ್ಡು ಕಾಡುದು. ಈಗೇನ ನಂದು ಕೇಳ್ತೀಯ ಏನ ಬರೀ ಪರೋಕ್ಕಂದು ಕೇಳ್ತೀಯ? ಹ್ಞೂ ನಾ ಯವ್ವ ದೌಡಾಕೆ ಹೇಳು, ಅದು ಏನಾತು ಹೇಳು. ನಿಂದು ಕೇಳಿನ ಆ ಹಿಂದೆಗಡೆ ಪೂಜೆ ಮುಗಿಸ್ಕೊಂಡು ಚಾಪ ಕುಡಿತೀನಿ ಆತ ಹೇಳಿ ಯವ್ವ. ಅಂದಂಗ ಅಮ್ಮ ಹೆಂಗದಾಳ, ಆರಾಮದಾಳ ಇಲ್ಲ? ಹ್ಞೂ ಆರಾಮದಾಳ ಅಮ್ಮ. ಯಾವ ಯಾವ ಆಕೆ ಅತ್ತಿ ಒಟ್ಟ ನನ್ನ ಗುಡಿಗೆ ಕರ್ಕೊಂಡು ಹೋಗ್ಲಿಲ್ಲ, ಮತ್ತು ಅದು ಕಾರ್ತಿಕ ಹಚ್ಚಕ್ಕೂ ಕರ್ಕೊಂಡು ಹೋಗ್ಲಿಲ್ಲವ ಆಕೆ. ಇಲ್ಲಿದ್ದ ಅಲ್ಲಿಗೆ ಕುಣ್ಕೊಂತ ಓಡೋಗಿದ್ದ? ಹಾಂ, ಮತ್ತು ಕಾರ್ತಿಕ ಹಚ್ಚಕ್ಕೆ ಕರ್ಕೊಂಡು ಹೋಗ್ಲಾರ್ದ ಮತ್ತೆ ಇನ್ನೇನು ಮಾಡಿದ್ಲು? ನೀ ಏನು ಮಾಡಿದಿ? ನೀ ಅಡಬಾಯಿ ಹಾಕ್ಬೇಡ, ನೀ ಸುಮ್ ಕುಂದ್ರು. ಮತ್ತೆ ನನಗೆ ಸಿಟ್ಟ ಬರ್ತತ್ ನೋಡ. ಹ್ಞೂ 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 ನಾ ಏನು ಮಾತಾಡಂಗಿಲ್ಲ ಹೇಳಿ ಈಗ. ಕತೆಯೊಂದು ಶುರುವಾಗಿದೆ. ಚೈತ್ರಿ, ನಾ ಹೇಳ್ತೀನಿ ನೋಡ, ಮಂಗ್ಯಾನ ಟಚ್ಚಕ್ ಹೋಗ್ಬೇಡ, ಸುಮ್ಮನೆ ಇರು ನೀನು. ಹ್ಞೂ ಇನ್ ಚಲೋ ಆತ್ ನೋಡಿ ಅವ ಮನ್ಯಾಗ ಕುಸ್ತಿ ಕುರ್ಕಾನಿ. ಚೈತ್ರವ ಸುಮ್ಮನೆ ಕುಂದ್ರು ನೀನು. ಆಕೇನು ಹೇಳಾಕತ್ತಾಳ, ತಂದು ಒಂದು ನಾಲ್ಕು ಅಕ್ಕಿ ಕಾಳು ಇರ್ಲಿ ಅಂತ ಸುಮ್ ಕುಂದ್ರ ಬೇ ನೀನು. ಹ್ಞೂ ಸುಮ್ಮನೆ ಇರ್ತೀನ ಹೇಳುವಂತ ಒಳಗ. ಆಕೆ ಅತ್ತಿ ಅದಕ್ಕೂ ಕರ್ಕೊಂಡು ಹೋಗ್ಲೇ ಇಲ್ಲವ. ಹ್ಞೂ ಮತ್ತು ಬರೇ ಮನಿ ದಗದ ಮಾಡಿಸ್ಕೊಂಡ್ಲು ಬೇಯವ್ವ. ಯವ್ವ ನನಗಂಕ್ರು ಕೈ ಕಾಲು ಹರಿಯಾಕತ್ ಬಿಟ್ಟಾವ ಬೇಯವ್ವ, ನಮ್ಮನೆ ದಗದ ಮಾಡಿಸಿದ್ಲು ಬೇಯವ್ವ. ಏನು ದಗದ ಮಾಡಿದ್ರೆ ಕೈ ಕಾಲು ಹರ್ಕೊಂಡ್ ಬೀಳ್ತಾವನ? ಹೆಣ್ಮಕ್ಳನ್ನಿಂದ ಎಲ್ಲಿ ಹೋದ್ರು ಕುಂದ್ರಬಾರ್ದವ. ಏನು ತಪ್ಪಾತು ದಗದ ಮಾಡಿದ್ರೆ? ನಾ ದಗದ ಮಾಡಕ್ ಒಲ್ಲ ಅನ್ನಂಗಿಲ್ಲ, ಆದ್ರ ಗುಡಿಗರ ಕರ್ಕೊಂಡು ಹೋಗ್ಬೇಕು ಬೇ ಇಲ್ ಬೇಯವ್ವ. ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಬೇಯವ್ವ. ಹ್ಞೂ ಜಾತ್ರೆಗೂ ಕರ್ಕೊಂಡು ಹೋಗ್ಲಿಲ್ಲ ನನ್ನ. ಒಂದು ಡಿಸೈನ್ ಬಳಿ ಹಿಡಿಸ್ ಕಳಿಸ್ಲಿಲ್ಲ ಬೇಯವ್ವ ಆಕಿ. ಮನಿ ಕೆಲಸ ಎಲ್ಲ ಮಾಡಿಸ್ಕೊಂಡ್ಲು, ಗಾಂಗ ರೊಟ್ಟಿ ಮಾಡಿಸ್ಕೊಂಡ್ಲು, ಚಕ್ಲಿ ಮಾಡಿಸ್ಕೊಂಡ್ಲು, ಶಂಕರಪಾಳೆ ಮಾಡಿಸ್ಕೊಂಡ್ಲು, ತಿನ್ನಾಕಂಕ್ರು ಒಟ್ಟ ಕೊಡ್ಲಿಲ್ಲ ಬೇಯವ್ವ. ಇಲ್ಲ ಅಂದ್ರೆ ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಕಡ್ಡಿ ಇಡ್ತಿದ್ದಿಲ್ಲ, ಅಲ್ಲಿ ಹೆಂಗ್ ಮಾಡಿದೇವ? ಅಲ್ಲಿ ಹೆಂಗ ಒಟ್ಟು ದಗದ ಮಾಡಿದ್ದಿ? ಮಾಡ್ಲಿಕ್ಕಂದ್ರ ಬೈತಿದ್ಲು. ಒಂದೀಟು ಕೆಲಸ ಮಾಡಿ ಹಿಂಗೆ ಕುಂಡಿ ಹೆಚ್ಚಿಗೆ ತಳ ಕುಂದ್ರಬೇಕು ಅನ್ನೋರೊಳಗ ಅದನ್ನ ಮಾಡು ಇದನ್ನ ಮಾಡು ಅಂತ ಎಬ್ಬಿಸಿ ಬಿಡ್ತಿದ್ಲು. ಬರೇ ಬಾಂಡೆ ತಿಕ್ಕಿಸ್ಕೊಳೋದು ಇದನ್ನ ಮಾಡಿದ್ಲು ಬೇವ. ಆದ್ರ ರೇಣುಕನ ಮಾತ್ರ ಒಂದೇನು ಕೆಲಸ ಮಾಡಿಸ್ಲಿಲ್ಲ ಆಕೆ ಕೈಲಿ. ಆಕಿನ ಮಾತ್ರ ಕಾರ್ತಿಕ್ ಹಚ್ಚ ಕಳ್ಸಿದ್ಲ. ಯಾರದು? ಉಮೇಶ್ ಮಾವನ? ಉಮೇಶೇನು? ಉಮೇಶ್ ಮಾವನ ಕೂಡ ಅಡ್ಡಾಡಕ್ ಕಳ್ಸಿದ್ಲು. ಆಕೆಗೆ ಮಾತ್ರ ಅವು ಬವ್ವ ಕ್ಲಿಪ್ಪು ಅವೆಲ್ಲ ಕೊಡಿಸಿದ್ರು. ಅದೇನೋ ಒಂದೂವರೆ ಸಾವಿರ ರೂಪಾಯಿದ್ ಬೇವ, ಅದ್ರಾಗ ಡಬ್ಬ್ಯಾಗ ಎಲ್ಲ ಇದ್ದು ಅವನ್ನೆಲ್ಲ ಕೊಡಿಸಿದ್ರು. ನನಗ ಅಂತಂದ್ರ ಹೋಗುಣ ಅಂತೇಳಿ ಹಿಂಗ ಪಂಟ್ ಹೊತ್ತಿದ್ಲು ಅತ್ತಿ. ನಾನು ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಬೇವ. ಅಯ್ಯ ಹಂಗಾದ್ರ ಮಸ್ತಾಗೈತಿ ಬಿಡು ನಿಂದು. ಹಾ ಇಲ್ಲಿದ್ದ ಅಲ್ಲಿಗೆ ಬಾಂಡೆ ತೊಳ್ಯಾಕ ಹೋಗಿ ನೀನು, ನಿನಗೇನು ಕೊಡಿಸೇ ಇಲ್ಲ ಹಂಗಾದ್ರ? ಏನೂ ಇಲ್ಲ ಅವ್ವ. ಊಟ ಸತಕರ ಚಂದಾಗ ಹಾಕ್ಲಿಲ್ಲವ್ವ. ಅಲ್ಲ, ನಾ ಒಂದು ರೊಟ್ಟಿ ತಿನ್ನೋಣ, ಸಾಕನ ಬೇಕಂತಿದ್ಲು. ಏನಾರ ಕೇಳಾಕ ಅದು ಹೆಂಗೆ ಮನಸ್ಸು ಬರ್ತೈತಿ ಹೇಳಿ ಚೈತ್ರಿ. ಹಂಗತಿ ಮಾಡಿದ್ಲು ಬೇ ಆಕಿ. ಅಮ್ಮನ ಬಂದು ಅದನ್ನ ತಿನ್ನು ಇದನ್ನ ತಿನ್ನು ಅಂತೇಳಿ ಅಮ್ಮ ಚಂದಾಗ ಇದನ್ನ ಮಾಡಿದ್ಲವ. ಅವ್ರು ಸರಿ ಇಲ್ಲವ, ಮಾಮನು ಹಗರ ಇಲ್ಲ, ಅವನು ಪಕ್ಕ ಅದನ. ಹ್ಞೂ ಈಗಿನ ರೇಣು ಅಕ್ಕನ ಮಾತ್ರ ಕುಂದಿರ್ಸಿ ಊಟ ಹಾಕಿದ್ರು, ಜ್ಯೂಸ್ ತಂದು ಕೊಡ್ತಿದ್ಲು, ಎಲ್ಲ ಮಾಡ್ತಿದ್ಲು ಬೇವ. ನಾನು ಮಾತ್ರ ಏನೇನೂ ಇಲ್ಲ. ನೀವು ಮೂರು ಮಂದಿ ಮಕ್ಳು ಅದಿರಿ, ಹಂಗಾತ್ ಹಿಂಗಾತ್ ಅಂತಿದ್ಲವ ಅತ್ತಿ. ಇಲ್ಲಿ ಮನ್ಯಾಗೆಲ್ಲ ಎಷ್ಟು ಹಾರಾಡ್ತಿದ್ದಿ, ನೀ ಹೆಂಗ ಅನ್ಸ್ಕೊಂಬಂದಿ? ನೀನು ಅನ್ಬೇಕಿಲ್ಲ ಅಲ್ಲಿ. ಅಲ್ಲಿ ಹೆಂಗಂತಾಳ, ಅಲ್ಲಿ ಬಾಯಿನ ಮುಚ್ಕೊಂಡು ಗಪ್ನ ಬಂದಿರ್ತಾ. ಇಲ್ಲಿ ಆದ್ರ ನಮ್ಮ ಕೂಡ ಕುಸ್ತಿ ಕುರ್ಕೊಂಡು ಹುಡುಕ್ತಾ, ಒಂದೇನು ಮಾತು ಅನ್ಸ್ಕೊಳಂಗಿಲ್ಲ. ಈಕಿನೂರು ಏನೋ ಖಬರ ಇಲ್ಲ ಬೇಯವ್ವ. ಹ್ಞೂ ಭಾರಿ ಪಕ್ಕ ಅದಾಳ ಈಕಿ. ನಾ ಈಕಿನ ಏನೋ ಅನ್ಕೊಂಡಿದ್ನವ್ವ, ಈಕಿ ಗಣ ಗುಮ್ಮನ ಗುಸ್ಗೆ ಅದಾಳ ಈಕಿ. ಅಯ್ಯೋ ರಶ್ಮಿ ಅಕ್ಕ, ನಿನ್ ತಲೆಯಾಗ ಮಿದುಳು ಐತಂತ ಮಾಡಿದ್ನ್ಯವ. ಹ್ಞೂ ಹ್ಞೂ ಇಲ್ಲದು ನಿನಗೀಗ ಗೊತ್ತಾತನ ಆ ರೇಣಾಕ ಹೆಂಗದಾಳ ಅಂತೇಳಿ. ಹ್ಞೂ ಲೇವ್ವ, ಬರೇ ಡೌರಾಣಿ. ಹ್ಞೂ ಬರೇ ಉಮೇಶ್ ಮಾವನ್ ಕೂಡ ಹೊರಗೆ ಹೋಗ್ಬಿಡಾಕಿ ಹಲ್ ಕಿಸ್ಕೊಂತ ಹಿ ಅಂತೇಳಿ. ಇನ್ನೊಂದು ವಿಷಯ ಗೊತ್ತನ ಯವ್ವ, ಆ ಉಮೇಶ್ ಮಾವಗ ಆ ರೇಣಾಕನ್ನ ಕೊಡ್ತಾರಂತ ಬೇ. ಯಾಕೆ ಕೊಟ್ಟರು ಕೊಡೋಲ್ರ ಬಿಡಿಯವ್ವ. ಅವ ಇನ್ನೊಬ್ಬ ಬೇ ದೊಡ್ಡವ ಅದಾನಲ್ಲ, ಅವನ ಹೆಸರು ಏನೋ ಅಂದ್ಲವ, ಲಗುನ ಭಯ ಬರಲಿಲ್ಲ. ಅವ ಅಂಕರು ಬೇವ ಕುಡುಕಿದ್ದಂಗ ಅದಾನವ್ವ. ಹ್ಞೂ ಅವ ನಾನು ಒಂದು ನಮೂನ್ ನೋಡಕತ್ತಿದ್ದ, ಅಮ್ಮ ಬಂದು ಶಿಸ್ತ ಜಾರಿಸ್ಬಿಟ್ಲು ನೋಡು. ಅವನ ಕಣ್ಣಾಗ ಸೂಜಿ ಚುಚ್ಚಬೇಕಿಲ್ಲ ಬಾಡೇನ್ ಕಣ್ಣಾಗ. ಹ್ಞೂ ನೀನು ಹೋದ್ರ ಗೊತ್ತಾಗತ್ತ, ಇಲ್ಲಿ ಕುಂತ್ಕೊಂಡು ಮಾತಾಡ್ದಷ್ಟಲ್ಲ ಅದು. ಯಾವೇ ಯಾವ ಆಕಿ ರೇಣಾಕಗ ಮೂರು ನಾಲ್ಕು ಸಾವಿರ ರೂಪಾಯಿದು ಸೀರೆ ತಂದ್ರು ಬೇವ, ಆಕಿಗೆಲ್ಲ ಕೊಡಿಸಿದ್ರು. ಹ್ಞೂ ನನಗೆ ಏನೂ ತರಲೇ ಇಲ್ಲ. ಹೋಲ್ ಬಿಡೇವ, ಅವ್ರ ಅರ್ಪಿ ಮೇಲೆ ಏನು ನೀನು ನಿಂತಿಲ್ಲ. ಹ್ಞೂ ನನಗೆ ಗೊತ್ತಿತ್ತು ಮಾವ ಚಲೋ ಸೀರೆ ಕೊಡಿಸ್ತಾನ, ಅದನ್ನ ಉಟ್ಕೊಂಡು ಗಂಡ ಮನೆಗೆ ಹೋಗ್ಬೇಕು, ಅಲ್ಲಿ ಬವ್ವ ಪವ್ವ ಕೊಡಿಸ್ತಾರ, ಜಾತ್ರೆ ಮಾಡಿಸ್ತಾರ ಅಂತ ಅನ್ಕೊಂಡಿದ್ದಿಲ್ಲ. ಅದಕ್ಕೆ ಹೋಗಿ ಹೋಗಿದ್ದೆ ಹೋಗಿಲ್ಲ ನೀನು? ಹ್ಞೂ ಲೇವ್ವ, ಆದ್ರೆ ಅವ್ರು ಏನೂ ಕೊಡಿಸ್ಲೇ ಇಲ್ಲ. ನನಗೂ ಸಿಟ್ಟು ಬಂತು, ಅದಕ್ಕೆ ಬೇವ ನನಗ ಅಂತೇನೆ. ಮಾವ ಆಕೆ ಅತ್ತಿ ಲಗ್ನ ಕೊಡಿಸ್ತೀವಿ ಅಂದ್ರೆ ಅಮ್ಮ ಸಿಟ್ಟಿಗೆ ಎದ್ದು ಎರಡು ಸಾವಿರ ರೂಪಾಯಿ ಕೊಟ್ಟು ಕಳ್ಸಿಲ್ಲ ನನ್ನ ಕೈಯಾಗ. ಅತ್ತಿ ಮಾವ ಹಗರ ಇಲ್ಲ ಅವರು, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರ. ಹಾಂ, ನಾವು ತಂಗಿ ಮಕ್ಕಳ, ಆಕಿನೂ ತಂಗಿ ಮಗಳ, ಹಂಗ್ಯಾಕೆ ಮಾಡ್ಬೇಕು? ಒಮ್ಮೆ ಹಿಂದಕ್ಕೆ ಹೋದಾಗ ಹಂಗ ಮಾಡಿದ್ರು, ಅದಕ್ಕೆ ಅವ್ರ ಮನೆಗೆ ಹೋಗಕ್ಕೆ ಒಲ್ಲೆ ಅನಿಸ್ತತಿ ನನ್ನ ಜನ್ಮ, ಅದಕ್ಕೆ ಒಲ್ಲೆ ಅಂದ್ಯವ ನಾನು. ನನಗೂ ಗೊತ್ತಾತವ ಅವ್ರು ಹಂಗತಿ ಮಾಡ್ತಾರ ಅಂತೇಳಿ, ಅದಕ್ಕೆ ಒಲ್ಲೆ ಅಂದೆ. ನೀ ಈ ಸತಿ ಬಲಿಕ ಬಕ್ರ ಆದಿ ನೋಡು. ಈಕಿ ರೇಣಕ್ಕ ಒಂದು ಏನೂ ದಗದ ಮಾಡೋಕ್ಕೆಲ್ಲ, ಒರೇ ಒಣ ದಿಮಾಕ ಮಾಡಾಕಿ.
ಅಲ್ಲ ಏನಂತ ಗೊತ್ತನು ಬೇವ, ಹಾಂ ನೀ ಏನು ನನ್ನ ಸ್ವಂತ ತಂಗಿನು ಅಂತೇಳಿ ಅಂತ ನೋಡು ಬೇ. ಹೋಲ್ ಬಿಡು, ಆಕೆ ಅಂದ್ಲಂದ್ರ ನೀವೇನು ಅಕ್ಕ ತಂಗಿಯರ ಏನು ಸುಳ್ಳು ಹಾಕಿರೇನ? ಆಕಿನೂ ನಿಮ್ಮ ಅಕ್ಕನ ಅಲ್ಲನ? ಯಾವ ನೀ ಸುಮ್ಕುಂದ್ರು. ಆಕೇನು ರೇಣಾಕ ನಮ್ಮನ್ನೇನು ಅಕ್ಕ ತಂಗಿಯರ ಗತೆ ಇಟ್ಕೊಂಡಾನ? ಹಾಂ, ನಾವು ಏಟ್ ಮಾಡಿದ್ರು ಆಕೆ ಮತ ಒಣ ದಿಮಾಕ ತೋರ್ಸೋದು ಬಿಡಲ್ಲ, ನಮ್ಮನ್ನ ಬೇರೆದವ್ರ ಥರನ ನೋಡ್ತಾಳ ಆಕಿ. ಈಗಾರ ಗೊತ್ತಾತಿಲ್ಲ. ಹ್ಞೂ, ಸ್ವಂತದಾರ ಸ್ವಂತದಾರ ಕಡಿಯಾಗಿ ಕಡಿಗಿದ್ದಾರ ಕಡಿಗೆ ಅಂತೆ. ಹ್ಞೂ, ಏನು ಪರೋಕ್ಕನ ಮಾಡಿ ಏನ ಆಕಿನ? ಹ್ಞೂ, ಆಕೆ ಹಂಗ ಕಾಗಿ ಹರಿಸ್ತಾಳ ಆಕಿ ರೇಣಾಕ, ಪಕ್ಕ ಅದಾಳ ಆಕಿ, ಕೆಟ್ಟ ಸ್ವಾರ್ಥಿ ಅದಾಳ ಆಕಿ. ಹ್ಞೂ, ಆ ಉಮೇಶ್ ಮಾವಕ್ಕ ನೌಕರಿ ಐತೆ ಅಂತ ಯಾರು ಬೇವ, ಅವ್ನ ನೌಕರಿನೇ ಇಲ್ಲ ಅಂತ ಬೇವ. ಹ್ಞೂ, ಈಗ ಈಗಿನ ಕೊಡಾಕತ್ತಾರ ಆಸ್ತಿ ಸಂಬಂಧ ಏನೇನು ಅನ್ನಕತ್ತಿದ್ರು ಬೇವ. ಹ್ಞೂ, ಅಲ್ಲಿ ಕೊಡ್ಬೇಕು. ಈಕಿದು ಮಸ್ತ್ ಆಕತ್ ನೋಡಿ ಈಕಿ ಚೈನಿ. ನನಗ ನೌಕರಿ ಮಾಡ್ತಾನ, ಆ ಏನು ಮಾಡ್ತಾನ ಆವಾಗ ಐತಿಕ್ಕಿದು, ಆವಾಗ ಹೇಳ್ತಾನೆ ಅಂತ. ಇದನ್ನ ನಿಮ್ಮ ಚಿಗವನ್ ಮುಂದೆ ಹೇಳಕ್ ಹೋಗ್ಬಿಡವ, ಸುಮ್ಮನೆ ಇದ್ದು ಬಿಡು. ಹ್ಞೂ, ಮತ್ತು ಒಂದು ಒಂಬತ್ತಕ್ಕವು ಆಕಿ ನಿಮ್ಮ ಚಿಗವ ಏನಾರ ಕೇಳಿದ್ರು ಏನು ಗೊತ್ತಿಲ್ಲ ಅಂತ ಸುಮ್ಮ ಇದ್ಬಿಡು. ಇದನ್ನೆಲ್ಲ ಹೇಳಕ್ ಹೋಗ್ಬೇಡ, ನೌಕರಿ ಇಲ್ಲ ಅದಾತು ಇದಾತು ಅಂತೇಳಿ. ಮತ್ತು ಅದನ್ನ ಹೋಗಿ ನಿಮ್ಮ ಅತ್ತಿ ಮುಂದೆ ಮಾವನ ಮುಂದೆ ಹೇಳ್ತಾಳವ, ಏನು ಮಿಸ್ಗಾಕ್ ಹೋಗ್ಬೇಡ ತಂಗಿ. ಅವ್ರು ರೊಕ್ಕ ಕೊಟ್ಟಿಲ್ಲ ರೇಣಾಕ ಗಟ್ಟ ತಂದ್ರು ಅಂತೇಳಿ ನಿಮ್ಮ ಅಪ್ಪನ ಮುಂದೆ ಅಮ್ಮನ ಮುಂದೆ ಅಜ್ಜನ ಮುಂದೆ ಅನ್ನಕ್ಕೆ ಹೋಗ್ಬೇಡಿಯವ. ನಿಮ್ಮ ಅಪ್ಪಗೆ ಈಟ ಗೊತ್ತಾತಂದ್ರ ನನ್ನ ತವ್ರ ಮನೆ ಬಾಗ್ಲನ ಹೋಗಸಂಗಿಲ್ಲ ಆಯವ. ಹ್ಞೂ, ಆತ ತವ್ರ ಮನೆ ಮುಚ್ಕೊಂತ ಆಯ್ಕಿ. ನಿನಗೆ ಈಗ ಗೊತ್ತಾಗಂಗಿಲ್ಲ, ಲಗ್ನ ಆಗಿ ಹೋಗ ಆಯವ, ಆವಾಗ ತವ್ರ ಮನೆದು ಗೊತ್ತಾಗತ್ತ. ತಾಯಿ ಅಕ್ಕ ತಂಗಿ ಅನ್ನೋದು ಅವಾಗ ಗೊತ್ತಾಗತ್ತ. ರಶ್ಮಿ ಅಕ್ಕ ಈಗಾರ ಗೊತ್ತಾತ ಯಾರು ನನ್ನಾರ ತನ್ನಾರ ಅಂತೇಳಿ. ಹ್ಞೂ, ಅಯ್ಯ ನನಗೆಲ್ಲ ಗೊತ್ತೈತಾ, ನೀನು ಒಣ ದಿಮಾಕ್ ಮಾಡಿ ಹೇಳೋದೇನು ಬೇಕಾಗಿಲ್ಲ ಹೋಗ.